ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ರಮೇಶ್ ಕತ್ತಿ ಅವರು ಕಬ್ಬಿನ ಬೆಲೆ ನಿಗದಿ ಮಾಡಿ ಕಾರ್ಖಾನೆಗಳನ್ನು ಘೋಷಣೆ ಮಾಡಿ. ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಿ. ಕಬ್ಬಿನ ಬೆಲೆ
ಮಾರ್ಚ್ ತಿಂಗಳದು ಅವ್ರ ತ್ರಾಸ ಅದು ನಮಗೂ ಮಾಡುದಿಲ್ಲ ಸರ್, ನಮಗ್ ಮಾಡುದಿಲ್ಲ ಸರ್, ನಮಗೆ ಮಾಡುದಿಲ್ಲ ಅಂತದ ನಮಗೂ ಚಾಲು ಮಾಡೋದಕ್ಕೆ ರೈತರು ನುಕ್ಸಾನ್ ಮಾಡುದಿಲ್ಲ. ಫಸ್ಟ್ ಒಂದೇ 2-3 ದಿವಸ ಕ್ವಶನ್ ಬರ್ತೈತೆ. 2-3 ದಿವಸ ನಾವು ರೇಟ್ ಡಿಕ್ಲೇರ್ ಮಾಡೇ ಅವ್ರ ಮ್ಯಾಗ ನಾ ನಮ್ಮ ಫ್ಯಾಕ್ಟ್ರಿ ಬಗ್ಗೆ ನಾ ಯಾರ್ದು ಹೆಸರು ತಗೊಂಡಿಲ್ಲ. ಫಸ್ಟ್ ನಾವು ತಗೊಳ್ಳೋದಿಲ್ಲ.
ಈಗ ಕೇಳ್ರಿ ಸಾಹೇಬ್ರ, ನಮ್ಮ ಕಬ್ಬು ಬೆಳೆದು 30 ಕಾರ್ಖಾನೆ ಇದಾವ ಜಿಲ್ಲೆದಾಗ. ಬಹಳ ಅಂತಂದ್ರೆ ನಿಮಗೆ ಬರೀ 2 ತಿಂಗಳ ಕಾರ್ಖಾನೆ ನಡೆಯುವಂತ ಪರಿಸ್ಥಿತಿ ಇವತ್ತು ಇಲ್ಲ. ಯಾಕಂತಂದ್ರ ಕಬ್ಬು ಕೂಡ ಇಳುವರಿ ಡೌನ್ ಅದಾವು. ಈಗ ಬಿಲ್ ಘೋಷಣೆ ಮಾಡ್ರಿ, 2 ದಿವಸ ಚಾಲೂ ಮಾಡ್ತೀರಾ? ನಾಳೆ ನಾಡ್ದ ಟೈಮಿಂಗ್ ಕೊಡ್ತು ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡ್ರಿ. ಹರ್ಷಿತ್ನಾಥ್ ಕೂಡ ಇವತ್ತೆಲ್ಲ ಇವ್ರ ಕಾರ್ಖಾನೆ ಅವ್ರ ಸಾವುಕಾರ ಅಂತ ಅನ್ಸ್ಕೋಬೇಕಂದ್ರೆ ಈ ಕಾರ್ಖಾನೆ ಪ್ರಬಲದಿಂದ ಅನ್ಸ್ಕೊಂಡಾರ ಎಲ್ಲರೂ. ನಾವೇನತ್ತು ನಮ್ ನೋಡಿ ಸಾವುಕಾರ ಮಾಡ್ರಿ. ನಾವೇನ ದುಡಿಯಾತು, ಕಬ್ಬು ಬೆಳೆಯಾತು, ಕಷ್ಟ ಪಡತ್ತು, ರಗತ ಬೆವರ ಶರೀರ ಕುಟುಂಬ ಇಡೀ ಎಲ್ಲ ಎಲ್ಲೆಲ್ಲೋ ಬಂಡವಾಳ ಸಾಲ ತೆಗೆದು ನಾವು ಮಾಡಿದ್ವಿ. ಯಾಕಂದ್ರೆ ನೀವೇ ನಮ್ಗೆ ಯಾರು ಸಾಲ ಕೊಟ್ಟಿಲ್ಲ. ಕಬ್ಬು ಬೆಳ್ಯಾಕಾಗಿ ಏನ್ ರೊಕ್ಕ ಕೊಟ್ಟಿರಿಲ್ಲ. ಕಬ್ಬು ಬೆಳ್ಯಾಕಾಗಿ ನಾವು ಅದಕ್ಕೆ ಗೊಬ್ಬರ ಡೀಸೆಲ್ ಏನೇನು ಬೇಕ ಗಳೆ ಮಾಡಾಕ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ವು. ಒಂದು ಟನ್ ಬೆಳ್ಯಾಕ CSCP ವರದಿ ಪ್ರಕಾರ 4,500 ರೂಪಾಯಿ ಖರ್ಚು ಬರತೈತಿ. ಆ ಕಬ್ಬಿಗೆ ನೀವು 3,000 ರೂಪಾಯಿ, 3,200 500 ಹೆಂಗ್ ಬದುಕ್ಲಿಕ್ಕೆ ಸಾಧ್ಯ ಐತಿ? ಅದಕ್ಕಾಗಿ ತಾವು ಕೂಡ HNT 990 50 ರೂಪಾಯಿನ ಕಟ್ ಮಾಡತ್ರಿ. ಅದು ಅಲ್ಲ, ಮಿನಿಮಮ್ ಸರಾಸರಿ ನಿಮ್ಮ 30 ಕಿಲೋಮೀಟರ್ ಕಬ್ಬು ತಂದಿರತ್ತಂದ್ರೆ, 40 ಕಿಲೋಮೀಟರ್ ತಂದ್ರೆ 800 ರೂಪಾಯಿದಾಗ HNT ಕುಂದೈತಿ. ಅದಕ್ಕಾಗಿ ದಯವಿಟ್ಟು, ಹೌದಿಲ್ಲ, ಮ್ಯಾನೇಜ್ ಮಾಡಬಹುದು. ದಯವಿಟ್ಟು ತಾವು ಕೂಡ ಸಹಕಾರ ಮಾಡ್ರಿ. ನಾ ಏನತ್ತು, ನಾವು ರೈತರ ಅಕಸ್ಮಾತ್ ಏನಾದ್ರು ಕಬ್ಬು ಹಚ್ಚೋದ್ ಬಿಟ್ಟುಪ್ಪ ಅಂತಂದ್ರ ನಿಮ್ ಕಾರ್ಖಾನೆಗಳೆಲ್ಲ ಜಂಗ್ ಹತ್ಲಿಕ್ಕೆ ಸಾಧ್ಯ. ನಾವು ಬೇರೆ ಬೆಳೆ ಬೆಳಿಬಹುದಲ್ಲ, ಬೆಳಿಬೋದಲ್ಲ ಸಾಹೇಬ್, ಮತ್ತೊಂದ್ ಬೆಳೆ ಬದುಕ್ಬೋದ. ನೀವು ಕಾರ್ಖಾನೆ ಕಬ್ಬನ್ನು ಉರಿಸ್ಬೇಕ. ಅದಕ್ಕಾಗಿ ನಾ ಏನತ್ತನು, 3-4 ವರ್ಷದಿಂದ ಇದು ಒಂದೇ ರೇಟ್. ಇದು 3,000 ರೂಪಾಯಿ ಅಂತಂದ್ರ ಈಗ ಬಂಗಾರ 1,30,000 ರೂಪಾಯಿ ಆತು, ಆಗಿಲ್ಲ? ಮತ್ತ ಗೊಬ್ಬರ, ಡೀಸೆಲ್, ಪೆಟ್ರೋಲ್ ಎಲ್ಲಾ ರೇಟ್ಗಳು ತ್ರಿಬಲ್ ತ್ರಿಬಲ್ ಆಗಿ ಇವತ್ ನಮ್ಮ ಕುಟುಂಬಗಳೆಲ್ಲ ಬೀದಿಗೆ ಬರತ್ತಾವ, ಆತಂಕದಾಗ ಅದಾವ. ನಾವು ಶ್ರಮ ಪಡತ್ತು ನಮ್ಗೆ ಯೋಗ್ಯವಾದ ರೇಟ. ನಾ ಏನತ್ತು, ಅವ್ರ ಘೋಷಣೆ ಮಾಡ್ಲಿ ಇವ್ರ ಘೋಷಣೆ ಮಾಡ್ಲಿ ಬೇಡ. ಈ FRP ಅನ್ನು ಹೊರತುಪಡಿಸಿ HNT ಕೂಡ ಕಂಟ್ರೋಲ್ 20 ಕಿಲೋಮೀಟರ್, ನೀವು 20-30 ಕಿಲೋಮೀಟರ್ HNT ಇಟ್ಕೊಂಡ ಮಾದರಿ ಆಗೋ ರೀತಿ ಒಳಗ ಕಬ್ಬಿನ ಬಿಲ್ ಘೋಷಣೆ ಮಾಡ್ರಿ ಅನ್ನುವಂಥದ್ದು ಒತ್ತಾಯ.
ಹಾ, ಆಡಳಿತ ಮಂಡಳಿ ಜೋಡಿ ಮಾತಾಡ್ರಿ, ಎಲ್ಲರಿಗೂ ಹೇಳ್ರಿ.
ಮಂಡಳಿ ಜೋಡಿ ಮಾತಾಡ್ತೀವಿ. ಮತ್ತು ಆದಷ್ಟು ರೈತರು ಒಂದಿಷ್ಟು ಸಹಕಾರ ಮಾಡ್ಬೇಕ್ರಿ ನಮ್ಗೆ.
ಎಸ್,
ಸಮೀಪದ ಕಬ್ಬು ಏನು ಐತ್ಲ, ಇದು 30 ಕಿಲೋಮೀಟರ್ ಒಳಗಿಂದ್ರಿ ಕಬ್ಬು ತರಬೇಕಾದ್ರೆ ನಾವು 120ರಿಂದ 140 ಫ್ಯಾಕ್ಟ್ರಿ ನಡೆದ್ರನ ಫ್ಯಾಕ್ಟ್ರಿ ಬದುಕ್ತಾವ್ರಿ ಇನ್ಮೇಲೆ.
ಹಾ ಹ್ಮ್
ಎಲ್ಲಿ ನಾವು 70 ದಿವಸ 80 ದಿವಸ ಫ್ಯಾಕ್ಟ್ರಿ ನಡೀತೀವಿ ಅಂದ್ರೆ ಫ್ಯಾಕ್ಟ್ರಿ ನಡ್ಸೋದು ಭಾಳ ಕಷ್ಟ ಐತಿ, ನಿಮ್ಗೆ ಗುರ್ತೈತಿ ಎಲ್ಲ ಅದು. ಅದ್ರ ಬಗ್ಗೆ ನಿಮಗೆಲ್ಲ ಮಾಹಿತಿ ಐತಿ.
ಹ್ಮ್
ಅದಕ್ಕೆ ಇಲ್ಲಿ ನಮ್ಮ ಸುತ್ತಮುತ್ತಲಿನ ರೈತರನ್ನದಲ್ಲ ನಿಂತ ಇಲ್ಲೇ ಜನವರಿ ಫೆಬ್ರವರಿ ಮಟ್ಟ ಕಬ್ಬು ಕಾಕೊಂಡ್ರಿ ಗಡಬಡ್ ಮಾಡಿ ಬ್ಯಾರೆ ಫ್ಯಾಕ್ಟ್ರಿ ಕಳಿಸ್ನಿ ಅಲ್ಲಿ ಕಳಿಸ್ನಿ ಇವೇನದಲ್ಲ. ಇದು ರೈತರದೊಂದು ಕಮಾಂಡ್ ಏರಿಯಾದಾಗ ನೀವೆಲ್ಲ ಸಹಕಾರ ಮಾಡ್ಬೇಕು ನಮ್ಗೆ.
ಈಗ ನಿಮ್ಮದು ತಪ್ಪದವ್ರಿ, ನಾವೇನ್ ಹೇಳತ್ತು ನಮ್ ತಪ್ಪಲ್ಲ. ನೀವ ಎಲ್ಲಾರು ಕಾರ್ಖಾನೆಯವ್ರ ಹೊಂದಾಣಿಕೆ ಆಗಿ ಅಲ್ಪ ನಮಗಲ್ಲಿ ದೂರ ಆಕತಿ 20 ಕಿಲೋಮೀಟರ್ ನಾವೆಲ್ಲ ಕಬ್ ತರ್ನು ಗೇಟ್ ವೈಸ್ ಅಂದ್ರೆ ಟೈಮಿಂಗ್ ಸರಿ.
ಅದ ಅದನ್ನ
ಈಗ 11 ತಿಂಗಳಿಂದ 12 ತಿಂಗಳು ಮುಗಿತಾ 1 ತಾರೀಕ 2 ತಾರೀಕು ನಿನ್ ಡೇಟ್ ಗೇಟ್ ವೈಸ್ ನೀವು ಕಬ್ಬು ಕಡ್ದಿರ್ತಂದ್ರೆ ಆಟೋಮೆಟಿಕ್ ನಿಮ್ ಕಾರ್ಖಾನೆ 100-150 ದಿವಸ ನಡೀತಾವು.
ಅದನ್ನೆಲ್ಲ ವ್ಯವಸ್ಥೆ ಮಾಡಿದೇವ್ರಿ.
ಈಗ ಏನ್ ಬರಬರ್ತಾ ನೀವು ಇದೇ ರೀತಿ ನೀವು ಕಾಂಪಿಟೇಷನ್ ಮಾಡಿ ನಂದು ಚಾಲೋ ಆತ ನಿಂದು ಚಾಲೋ ಆತ ಅಂತೇಳಿ ನೀವು ಕಡದ್ರಪ್ಪ ಅಂದ್ರೆ ಬರಬರ್ತಾ 50 ದಿವಸದ ಕಾರ್ಖಾನೆ ನಡೀದಿಲ್ಲ, ಇನ್ನ 40 ಕಾರ್ಖಾನೆ ಎಕ್ಸ್ಟ್ರಾ ಪರ್ಮಿಷನ್ ತಗೋದ್ರ ಕಬ್ಬು ಅಂತೂ ಹೆಚ್ಚಾಗುದಿಲ್ಲ ನಮ್ಮದ. ಇದ ಕಬ್ಬು ಬೀಳ್ಬೇಕಾದ್ರೆ ರಾಮಾಯಣ ಆಗತೈತಿ. ಅದಕ್ಕೆ ತಾವು ಕೂಡ ಇಲ್ಲ ಇಳುವರಿ ಕಡಿಮೆ ಆಗತೈತಿ, ದೊಣ್ಣೆ ಹುಳ ಕಡತಾವು.
ಅದರ್ಲ ಇಳುವರಿ ಕಡಿಮೆ ಆಗತ್ತಿ, ರೈತರು ಅದಕ್ಕೂ ಸಹಕಾರ ಮಾಡ್ಬೇಕ್ರಿ.
ಹಾ, ಇಳುವರಿ ನಾವ್ ಹೆಚ್ಚು ಮಾಡೋಣ್ರಿ, ಇಳುವರಿ ನಾವ್ ಹೆಚ್ಚು ಮಾಡೋಣ ಬೆಳಿನು.
ಇಳುವರಿ ಹೆಚ್ಚು ಬರ್ಬೇಕು ಇದನ್ನ
ಮತ್ ಮೊದಲ ಅಡಸಾಲಿ ಕಬ್ಬು ತರ್ತಿದ್ವು, ಅವಾಗ 13 ರಿಕವರಿ ತೋರಿಸ್ತೀರಿ. ಈಗೆಲ್ಲ 86 ಕಬ್ಬು ಬೆಳೆದು 11 ತೋರ್ಸತ್ತೀರಿ, 11.5 ತೋರ್ಸತ್ರಿ. ಈಗ 13 14 ರಿಕವರಿ ತೋರಿಸ್ರೆ ನಮ್ಗೆ ಆಟೋಮೆಟಿಕ್ 4000 ಮ್ಯಾಲ ಇವತ್ತು ಕಬ್ಬಿನ ರೇಟ್ ಬೀಳ್ತೈತಿ. ಅದಕ್ಕಾಗಿ ದಯವಿಟ್ಟ ಗಂಭೀರವಾಗಿ ಸಾವುಕಾರ ಕೂಡ ಕ್ಲಿಯರ್ ಆಗಿ ಹೇಳ್ರಿ.
ಮಾತಾಡ್ತೇವೆ.
ರೈತ ಸಂಘದವ್ರು ಅವತ್ತು ನಾವ್ ಇವತ್ತು ಅವ್ರಿಗೆ ಭೇಟಿಗಾಕ ಬಂದಿದ್ದು ಇದ್ರ ಬಹಳ ಚಲೋ ಆಕಿತ್ತ. ಎಲ್ಲಾರ್ಕಿಂತ ಒಂದು 100 ರೂಪಾಯಿ 200 ರೂಪಾಯಿ ಜಾಸ್ತಿ ಘೋಷಣೆ ಮಾಡಿರಪ್ಪ ಅಂದ್ರೆ ಇಡೀ FRP ಹೊರತುಪಡಿಸಿ ಇವತ್ತು ಎಲ್ಲರಿಗೂ ಒಂದು ಅನುಕೂಲ ಆಕಿತ್ತ.
200 ಹೆಚ್ಚು ಮಾಡ್ರ ಅಂದ್ರೆ ಹುಕ್ಕೇರಿ ತಾಲೂಕು ಕಬ್ಬಲ ಇಲ್ಲೇ ಬರ್ತೈತ್ರಿ ಬಾಗೇವಾಡಿಗೆರ.
ಹಾ, ಆಟೋಮೆಟಿಕ್ ಬರ್ತೈತಿ.
ನಾವು
ಹಾ, ಈಗ ನೋಡ್ರಿ, ಈಗ FRP ನೋಡ್ರಿ, ಕೇಳ್ರು, FRP 4000 ನಿಮ್ದು 800 ರೂಪಾಯಿ ಆಕೈತಿ.
ಘೋಷಣೆ ಮಾಡ್ರಿ. 200 ಹೆಚ್ಚು ಮಾಡ್ರಿ.
ಹೌದು.